ಒಂದು ಕಲಾವಿದರು ಕೂಡ ಅವನು. ಸೊ ವೇದಿಕೆ ಮೇಲೆ ಬರಬೇಕು ನನ್ನ ಪ್ರೀತಿಯ ಸಹೋದರ ಅಂತೇಳಿ ಈ ಸಂದರ್ಭದಲ್ಲಿ ಕಮಿಟಿಯ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಬಾ ತಮ್ಮ, ಈ ಕಡೆ ಬಾ. ನಿರಂತರವಾಗಿ, ಯಾಕಂದ್ರೆ ಪೇಷನ್ಸ್ ಅನ್ನೋದು ಬಹಳ ಮುಖ್ಯ. 6 ಗಂಟೆಯಿಂದನೇ ಸ್ಟಾರ್ಟ್ ಮಾಡಿದ್ದಾನೆ, ಬಹಳಷ್ಟು ಈಗಾಗಲೇ ಸಮಯ ಆಗಿದೆ. ಸೊ ತಮ್ಮೆಲ್ಲರ ಸಹಕಾರ ಆಶೀರ್ವಾದಕ್ಕೆ ವಿಶೇಷವಾಗಿ ನಮ್ಮ ಸಹೋದರಿಯರಿಗೆ, ತಾಯಂದಿರಿಗೆ ವಿಶೇಷವಾದ ಧನ್ಯವಾದಗಳನ್ನು ನಮ್ಮ ತಂಡದ ಪರವಾಗಿ ನಾನು ಅರ್ಪಿಸ್ತೇನೆ. ಯಾಕಂದ್ರೆ ಇನ್ನೂ ಒಂದು ತಾಸು ನಾವು ಕಾರ್ಯಕ್ರಮ ಕೊಟ್ಟರು ಕುಂತ್ಕೊಂಡು ಹಿಂಗೆ ಕೇಳ್ತೇನೆ. ಈ ಒಂದು ಪ್ರೀತಿ ವಾತ್ಸಲ್ಯ ಐತಲ್ಲ, ಅದು ನಾವು ಗಳಿಸಿದ್ದೀವಿ, ಅಭಿನವ ತಂಡದವರು ಗಳಿಸಿದ್ದೀವಿ. ಅದಕ್ಕೆ ಹೆಣ್ಣು ಮಕ್ಕಳಿಗೆ, ನಮ್ಮ ಹುಡುಗರಿಗೆ, ನಮ್ಮ ಯಜಮಾನರಿಗೆ ಎಲ್ಲರಿಗೂ ಇಷ್ಟ ಆಗ್ತಕ್ಕಂಥ ಗೀತೆಗಳನ್ನು ಪ್ರತಿಯೊಬ್ಬ ಕಲಾವಿದರು ಅದನ್ನು ಅಳವಡಿಸ್ಕೋಬೇಕು. ಈ ರೀತಿ ಹಾಡಿದಾಗ ಮಾತ್ರ ನಾವು ಯಶಸ್ವಿ ಆಗ್ತೀವಿ, ಕಾರ್ಯಕ್ರಮಗಳು ಯಶಸ್ವಿ ಆಗ್ತೀವಿ, ನಮಗೆ ವಾಪಸ್ ನೀವು ಕರೆಸ್ತೀರಿ. ಬರೀ ಬರೀ ಜಾನಪದ ಗೀತೆಗಳನ್ನು ಹಾಡ್ತಾ ಹಾಡ್ತಾ ಹೋದ್ವಿ ಅಂದರೆ ಹೆಣ್ಮಕ್ಳಿಗೆ ಯಾರಿಗೂ ಇಷ್ಟ ಆಗಲ್ಲ, ಯಾರೂ ಕೂಡಲ್ಲ. ಹಾಗಾಗಿ ನಮ್ಮ ಕಲಾವಿದರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ, ದಯಮಾಡಿ ಎಲ್ರಿಗೂ ಅನುಗುಣವಾಗಿ ಎಲ್ರಿಗೂ ಇಷ್ಟ ಆಗ್ತಕ್ಕಂಥ ಗೀತೆಗಳನ್ನು ಹಾಡಿ ಎಲ್ಲರ ಮನಸ್ಸನ್ನು ಗೆಲ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಕಲಾ ಸೇವೆಯನ್ನು ತಾವು ಸಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ,
ನಮ್ಮ ಭಾಷೆ ಸರ್ ಅವರಿಗೆ ಒಂದು ಸನ್ಮಾನವನ್ನು ಕಮಿಟಿಯವರು ಮಾಡ್ತಿದ್ದಾರೆ, ಅವರಿಗೆ ಧನ್ಯವಾದಗಳು ತಿಳಿಸಿದ್ವಿ. ನಮ್ಮ ಅಭಿನವ ಇವೆಂಟ್ಸನ್ನು ತುಂಬ ಅದ್ಭುತವಾಗಿ ಇಡೀ ರಾಜ್ಯ ಮಟ್ಟದಲ್ಲಿ, ಹೊರ ರಾಜ್ಯದಲ್ಲೂ ಕೂಡ ಬೆಳೆಸಿರ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ Kinnal Basha sir ಅವರೊಂದು ತಪ್ಪಾಗಲಿಕ್ಕಿಲ್ಲ. ಎಲ್ಲ ಕಲಾವಿದರನ್ನ ಬೆಳೆಸುವಂಥ ಗುಣ ಅವರಲ್ಲಿದೆ. ಅವರನ್ನು ಗುರುತಿಸಿ ಒಂದು ಊರಲ್ಲಿ ಅವರ ಜೊತೆಗೆ ನಮಗೂ ಕೂಡ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ಕೂಡ ನರೇಗಲ್ನ ಎಲ್ಲ ಯುವಕರಿಗೂ, ಎಲ್ಲ ಹಿರಿಯರಿಗೂ, ಎಲ್ಲ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಅಂತ ಹೇಳ್ತಾ, ಬರ್ರಿ ಬರ್ರಿ ಗೌಡ್ರು ಬರ್ರಿ. ಬರ್ರಿ.